ಸ್ವರ್ಗ ಎಲ್ಲಿದೆ ಅಂತಂದ್ರೆ ಇಲ್ಲಿದೆ ಅಂತ ಅನ್ಬೋದು. ಇದು ಮಡಿಕೇರಿ ಎಂಟ್ರೆನ್ಸ್ ಇದೆಯಲ್ಲ, ಸೊ
ಹೌದಾ?
ಓಪನ್ ಮಾಡಿದ್ರೆ
ಮಡಿಕೇರಿಲಿ ಮಂಜು ಅಂತ.
ಸ್ಟಾರ್ಟ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Good morning birthday boy. Tiffin ತಿಂತಾ ಇದ್ದಾರೆ ನಮ್ಮ ಯಜಮಾನ್ರು. ಇವರು ಅವರ ಹುಡುಗನ ಎಬ್ರಿಸ್ತಾ ಇದ್ದಾರೆ, ಎದಳ ಸಾಕು ಅಂತ. ಬನ್ನಿ ಏನೇನಿದೆ ಅಂತ ತೋರಿಸ್ತೀನಿ. Boiled vegetables, aloo paratha, veg pulao, kesari bath, vegetable upma, idli, vada sambar, chutney chutney ಅಷ್ಟೆ.
ಇವಾಗ ಕಾಫಿ ಪ್ಲಾಂಟೇಶನ್ಗೆ ಹೋಗ್ತಾ ಇದೀವಿ ಜಿಪ್ಸಿಲಿ.
ಯಾವ್ದ್ರಲ್ಲಿ?
ಜಿಪ್ಸಿ,
ಜಿಪ್ಸಿ
ಇದು ಜಿಪ್ಸಿಯಾ? ಹೋಗಿ ನೀವು, ನೀವು ಹೋಗಿ.
ಅತ್ತೆ.
ಏ ಅತ್ತ ಕಾಣಿಸ್ ನೋಡ್ಬಿಟ್ಟಿಲ್ಲ ಈ ಥರ ನೀವು.
ಓಲ್ಡ್ ಜಿಪ್ಸಿ ನೋಡಿ. ಆಕ್ಚುಲಿ ಜಿಪ್ಸಿಲಿ ಎಷ್ಟು ಜನ ಕುತ್ಕೋಬೋದು ಗೊತ್ತಾ? ಆರು ಜನ ನೀಟಾಗಿ ಕುತ್ಕೋಬೋದು.
ಹೌದಾ?
ಹ್ಮ್, ಇಲ್ಲಿಬ್ರು, ಹಿಂದೆ ಇಬ್ರು, ಮುಂದೆ ಇಬ್ರು.
ಗಾಯ್ಸ್ ಹೇಗಿದೆ ನೋಡಿ ರೋಡು. ಅಯ್ಯೋ, ಇದು ನೋಡ್ತಿದ್ರೆ ನಿಂಗೆ ಯಾವ್ದು ನೆನಪಾಗ್ತೈತೆ?
ನನಗೆ ಯಾವ್ದು ರಂಗಿತರಂಗ ಫಿಲಮ್
ಅಲ್ಲ, ನಾವು ಹೋಗಿದ್ವಲ್ಲ,
ಅಲ್ಲ, ರಂಗಿತರಂಗ ಫಿಲಮ್ ಅಲ್ಲಿ ಹಿಂಗೆ ಇರುತ್ತಲ್ಲ, ಅವ್ರನ್ನ ಕರ್ಕೊಂಡು ಹೋಗ್ತಿರ್ತಾರಲ್ಲ, ಏನಾಗಲ್ಲ.
ಏನು ಮೊಟ್ಟೆ ಇಕ್ಬಿಡುತ್ತೆ ಕೈ ಮೇಲೆ ಬಂದು.
ಏಯ್.
ಸೊ ನಾವು ಕೊಡಚಾದ್ರಿಗೆ ಹೋಗಿದ್ವಿ ಗೈಸ್, ಅಲ್ಲೂ ಹಿಂಗೆ ಇದ್ದಿದ್ದು ಸೇಮ್ ಫುಲ್ಲು. ಅದು ಇದಕ್ಕಿಂತ ಅವಾಂತರವಾಗಿತ್ತು ಅದು. ಇದು ಅಟ್ಲೀಸ್ಟ್ ಆ ಕಡೆ ಈ ಕಡೆ ಸ್ಪೇಸ್ ಐತಿ.
ಬಟ್ ನಮ್ಮ ಇಂಡಿಯಾದಲ್ಲಿ ಈ ಕಡೆ ಮಡಿಕೇರಿ ಮತ್ತೆ ಕೇರಳ ಇದ್ದಂಗೆ
ಹಾಂ,
ಹ್ಮ್
ಗ್ರೀನ್ರಿ ಎಲ್ಲೂ ಇಲ್ಲ, ಇಡೀ ವರ್ಲ್ಡಲ್ಲೇ ಎಲ್ಲೂ ಇಲ್ಲ.
ದಾಂಡೇಲಿ.
ಅದೇ ಎಲ್ಲ ಒಂದೇ ಅಲ್ಲ ಈ ಕಡೆ ನಮ್ ಈ ಸರೌಂಡಿಂಗ್ ಪೂರ್ತಿ
ಹಾಂ,
ವೆಸ್ಟರ್ನ್ ಘಾಟ್ಸ್.
ನಾವೀಗ ಕಾಫಿ ಪ್ಲಾಂಟೇಶನ್ಗೆ ಹೋಗ್ತಾ ಇದೀವಿ. ಸೊ ಬನ್ನಿ ಒಳಗಡೆ, ಅಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ.
ಇಲ್ಲಿಂದ ತಗೊಳ್ಳಿ ಮೇಡಮ್, ಚೆನ್ನಾಗಿದೆ.
ಹೌದಾ? ತಗೊಂಡು ಇಟ್ಕೊಂಡಿದ್ದೀನಿ ಸರ್, ಹೋಗಿ. ಅಯ್ಯೋ ರೋಡ್ ನೋಡಿ ಗೈಸ್ ಹೆಂಗಿದೆ.
ಎಲ್ಲ ಅರೇಬಿಕ್ ಕಾಫಿ ಮೇಡಮ್.
ನೀವು ಮಳೆ ಬಂದ್ರೆ ಇನ್ನೂ ಮಜಾ ಅಲ್ವಾ ಓಡ್ಸಕ್ಕೆ?
ಮಳೆ ಎಲ್ಲ ಸೂಪರ್ ಇರುತ್ತೆ.
ಮಳೆ ಬಂದ್ರೆ ಸೂಪರ್ ಇರುತ್ತೆ.
ಅದು ಆಕ್ಚುಲಿ ಪರ್ಮಿಷನ್ ಇರೋದು ಸಿಕ್ಸ್ ಮೆಂಬರ್ಸ್ಗೆ ಜೀಪು ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಫುಲ್ ಹಾಕೊಂಡು ಹೋಗುದು.
ಸ್ಮೆಲ್ ಅಲ್ವಾ?
ಅಯ್ಯಪ್ಪ,
ಹಾಂ, ಮೆಡಿಸಿನ್ ಹೊಡಿತಾರೆ ಅಲ್ಲಿ.
ಹಾಂ, ಮೆಣಸು ಸ್ಮೆಲ್ ಬರ್ತಾ ಇದೆ.
ಇದು ಮಾಡಿದ್ರೆ ಇದು
ಕೂರ್ಗಲ್ಲಿ ಮೆಣಸು ಫೇಮಸ್,
ಹ್ಮ್ ಹೌದಾ? ಹ್ಮ್.
ಮೆಣಸು ಸ್ಪೈಸಸ್.
ಹಾಗೆ.
ಹೋಗೋಣ.
ನಿನಗೆ ಗೊತ್ತಾ ಇಡೀ ವರ್ಲ್ಡ್ ಅಲ್ಲೇ ಬೆಸ್ಟ್ ಸ್ಪೈಸಸ್ ಸಿಗೋದು ಎಲ್ಲಿ ಅಂತ? ಎರ್ನಾಕುಲಂ.
ಕೇರಳ.
ಎರ್ನಾಕುಲಂ. ಅದಕ್ಕೆ
ಎರ್ನಾಕುಲಂ
ಅಲ್ಲಿ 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 ಸಿಕ್ಕಾಕ ಎಲ್ಲೂ ಸಿಗಲ್ಲ.
ಅವಳು ನಮ್ಮ ಎರ್ನಾಕುಲಂ.
ಹೇಳು ರಚ್ಚು.
ಇಲ್ಲ, ನಂಗೆಲ್ಲ ಗೊತ್ತಿಲ್ಲ. ಓ, ನಮ್ಮ ಅನುಕೂಲಮ್ಮ
ಓನರ್ ಓನರ್
ಇದು ತಗೋಬೇಕು.
ಇವ್ರದ್ದು ವೆಹಿಕಲ್ ಉಂಟಲ್ಲ ಸರ್.
ಏನ್ ಚಾರ್ಜ್ ಬೇಕು ನಿಮ್ಗೆ?
ಸೊ ಎಸ್, Raghu birthday ಪ್ರಯುಕ್ತ ಎಲ್ಲಾದ್ರೂ ಆಚೆ ಕರ್ಕೊಂಡು ಹೋಗು ಅಂತ ಕೇಳ್ದ. ಸರಿ ಆಯ್ತು ಬಾ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕೂರ್ಗಲ್ಲಿರೋ ಒಂದು ಫೇಮಸ್ ಫಾಲ್ಸಿಗೆ ಬಂದಿದ್ದೀವಿ.
ಇದು ಇಲ್ಲಿ ಯಾರು ಜಾಸ್ತಿ ಗೊತ್ತಿಲ್ಲ.
ಇದು ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ. ಯಾವ ರೀತಿ ಇದೆ ಏನು ಅಂತ ತೋರಿಸ್ತೀನಿ ಬನ್ನಿ. ಸ್ವರ್ಗ ಎಲ್ಲಿದೆ ಅಂತಂದ್ರೆ ಇಲ್ಲಿದೆ ಅಂತ ಅನ್ಬೋದು. ಸ್ವರ್ಗ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿರ. ಓಕೆ, ಸೌಂಡ್ ಕೇಳಿಸ್ತಾ ಇದೆಯಾ? ಸಾರಿ ಇಲ್ಲ
ಗೈಸ್, ಹಿಂಗೆ ಮಾಡ್ತಾರೆ ಗೈಸ್ ಯಾವಾಗ್ಲೂ ನನಗೆ.
ನೋಡಿ ನವೀನ ರೆಡಿ.
ಅದು ತರ ಇಟ್ಕೊಳತ್ತೆ.
ಹಾ ಬನ್ನಿ, ಈಗ ಫಸ್ಟ್ ಫಾಲ್ಸ್ ತೋರಿಸ್ತೀನಿ, ಆಮೇಲೆ ನಿಮಗೆ ಸೈಲೆನ್ಸ್. ನನಗೆ ನೀರಿರೋ ಕಡೆ ಹೋಗಕ್ಕೆ ಆಕ್ಚುಲಿ ಭಯ ಸ್ವಲ್ಪ, ಯಾಕಂದ್ರೆ ಒಂದ್ ಎರಡ್ ಸಲ ಮುಳುಗೋಗ್ಬಿಟ್ಟಿದೀನಿ ನೀರಲ್ಲಿ, ಅದಕ್ಕೆ ಭಯ. ಗೈಸ್ ರೆಡಿನ ನೋಡಕ್ಕೆ? Wow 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 wow, just wow. ದೂರದಿಂದಲೇ ನೋಡಿ ಮಜಾ ಮಾಡ್ಬೇಕು. ಈಗ ಹತ್ರಕ್ಕೆಲ್ಲ ಹೋಗ್ತೀವಿ ಅಂದ್ರೆ ಅದೆಲ್ಲ ಡೇಂಜರ್. ನೋಡಿ ಗೈಸ್ ಹೇಗಿದೆ, ಸೂಪರ್. ಸೊ ಗೈಸ್ ಈಗ ಬ್ರೆಡ್ ಆಮ್ಲೆಟ್ ತಿಂದು ಈಗ ಮ್ಯಾಗಿ ತಿಂತಾ ಇದೀವಿ ನೋಡಿ. ಜಸ್ಟ್ ಇಮ್ಯಾಜಿನ್ ಈ ತರ ವೆದರಲ್ಲಿ ಕುತ್ಕೊಂಡು ಹಿಂಗ್ ಮ್ಯಾಗಿ ತಿಂತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಆ ಕೆಲಸ ನಾವು ಮಾಡ್ತಾ ಇದೀವಿ ಗೈಸ್.
ಈ ಫೋಟೋ ಇರೋದು ಹಾಕಕ್ಕೆ ನೀನು ಚೆನ್ನಾಗಿ ಬರ್ತದೆ.
ಹಾ ಅಲ್ಲ ಸೊ ಗೈಸ್, ನಮ್ಗೆ ನೀರ್ನ ನೋಡಕ್ಕೆ ತುಂಬಾ ಸಂತೋಷ ಆಗಿ ಹತ್ರನೇ ಹೋಗೋಣ ಅಂತ ಹೇಳಿ ಇವಾಗ ರೈನ್ ಕೋಟ್ ಹಾಕೊಂಡು ಹತ್ರಕ್ಕೆ ಹೋಗ್ತಾ ಇದೀವಿ.
ಮಾಡ್ರಿ, ಮಾತಾಡ್ರಿ.
ಮಳೆ ಜಾಸ್ತಿ ಆಗ್ಬಿಡ್ತು, ಸೊ ಅಲ್ಲೋದ್ಮೇಲೆ ಫೋಟೋ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಸೊ ಬನ್ನಿ ಹತ್ರ ಹೋಗಿ ಹೇಗ್ ಕಾಣಿಸುತ್ತೆ ಅಂತ ತೋರಿಸ್ತೀನಿ.
ನೋಡ್ರಿ ನೋಡ್ರಿ.
ಹೋಗ್ಲಿ ಇರು, ಆಮೇಲೆ ಅವ್ರು ಬಂದ್ಬಿಡ್ತಾರೆ. ನಾವು ಎಷ್ಟೊತ್ತು
ಹ್ಮ್ ಇಷ್ಟನಾ ಫಾಲ್ಸ್ ಅಂದ್ರೆ?
ಇಲ್ಲ ಅವ್ರು ಅಂದ್ರು ಎಲ್ರು ಹೋಗೋಣ ನಾವೆಲ್ರು ಅಂತ.
ಸ್ವಿಂಗ್ ಮಾಡ್ತೀಯಾ? ಸ್ವಿಮ್ಮಿಂಗ್ ಮಾಡ್ತೀಯಾ? ಹಾ, ತಳ್ತೀನಿ, ನೀರು ಹೋಗಿ ಸೇರಿಸ್ತೀನಿ. ಮಾತಾ
ಇವಾಗ ಫಾಲ್ಸ್ ಬಂದಿದೀವಿ. ಫಾಲ್ಸ್ ನೋಡಿ ಎಷ್ಟು ಸಖತ್ತಾಗೈತೆ. ಬಟ್ ಇಲ್ಲಿ ಆಕ್ಚುಲಿ ಪ್ರೈವೇಟ್ ಪ್ರಾಪರ್ಟಿ. ಅವ್ರು ರಿಕ್ವೆಸ್ಟ್ ಮಾಡಿದ್ರು, ಅವ್ರ ಮನೆ ಇದೆ, ಅವ್ರು ಹೇಳಿದ್ರು ಇದು ಯಾರನ್ನ ಜಾಸ್ತಿ ಜನಕ್ಕೆ ಬಿಡಲ್ಲ, ನೀವು ಹೋಗಿ, ಬಟ್ ನೀರಿಗೆಲ್ಲ ಇಳಿಬೇಡಿ ಅಂತ ಹೇಳಿದ್ರು. ಅಂತ ಅವ್ರು ಹೇಳಿದ್ಕೆ ನಾವ್ ಇಲ್ಲಿ ಬಂದ್ವಿ. ಬಟ್ ಸೂಪರ್ ಆಗಿದೆ, ಸಕ್ಕತ್ತಾಗಿದೆ, ತುಂಬಾ ಇಷ್ಟ ಆಯ್ತು. ಮಳೆ ಬರ್ತಿದೆ, ಮಳೆ ಇಲ್ಲ, ನೀರು ನೋಡಕ್ಕೆ ಮಜಾ. ವಿಸಿಟೆಡ್ ಪ್ಲೇಸ್ ಇದು, ವಿಸಿಟ್ ಮಾಡಿ, ಇದು ಬಹಳ ಚೆನ್ನಾಗಿದೆ. ಸೊ ಇದು ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ಹಟ್ಟಿಹೊಳೆ, ಹಟ್ಟಿಹೊಳೆ ಫಾಲ್ಸ್ ಇದು. ಹಟ್ಟಿಹೊಳೆ ಹತ್ರ ಬಂದ್ರೆ ಅದು ಯಾರು ಬೇಕಾದ್ರೂ ಹೇಳ್ತಾರೆ. ಹಟ್ಟಿಹೊಳೆ ಹತ್ರ ಕೇಳಿ ಯಾರು ಫಾಲ್ಸ್ ಫಾಲ್ಸ್ ಅಂದ್ರೆ ಸಕ್ಕತ್ತಾಗಿದೆ.
ಫುಲ್ಲು ನೆಂದೋಗ್ಬಿಟ್ಟೆ. ಎಷ್ಟ್ ದಿನ ಆಗಿತ್ತಂತ ನೆಂದು. Happy birthday Allu Raghu. ಪಾಪ ನವೀನ್ ತಕ್ಕೊಡ್ರಿ. ಈ ಫಾಲ್ಸ್ ಹೆಸರೇನು?
ಅದು ಇದಕ್ಕಿಂತ ಸಖತ್ತಾಗಿದೆ.
Kote Abbe falls,
ಆ
ಇದು Kote Abbe falls.
Kote Abbe falls.
ನಾವು ಹೋಗೋಣ ಅಲ್ಲ, ನಾವು ಹೋಗೋಣ ಅನ್ಕೊಂಡಿದ್ದೇವೆ ಅದು
ಕೋಟೆ ಅಬ್ಬಿ ಫಾಲ್ಸ್ ನೋಡಿ, ಇದೇ ಅನ್ಸುತ್ತೆ ಅದು.
Abbe falls Madikeri ಬೇರೆ ಒಂದಿದೆ,
ಅಲ್ಲ, ಅಬ್ಬೆ ಫಾಲ್ಸ್ ಅಲ್ಲ, ಇನ್ನೊಂದು ಯಾವ್ದದು?
ಅಭಿ ಅಲ್ಲ, ಹೊಳೆ ಹೊಳೆ ಫಾಲ್ಸ್ ಅಂತ, ಹಟ್ಟಿ ಹೊಳೆ ಫಾಲ್ಸ್
ಅಲ್ಲಲ್ಲ, ಅದು ಹಟ್ಟಿ,
ಅಟ್ಟಿಹೊಳೆ.
ಹಟ್ಟಿಹೊಳೆ ಫಾಲ್ಸ್ ಇಲ್ಲ ಇದೆ.
ಇದೇನಾ?
ಇದೇ ಹಟ್ಟಿಹೊಳೆ ಫಾಲ್ಸ್.
ಇದೇ ಹಟ್ಟಿ ಹೊಳೆ ಫಾಲ್ಸ್. ಹಾಯ್ ಹಾಯ್ ಹೇಳಿ. ಹಾಯ್ ಸರ್. ಎಗ್ ಮ್ಯಾಗಿ ಮಾಡ್ಕೊಟ್ಟಿದ್ರು, ಸಖತ್ತಾಗಿತ್ತು. ಈಗ ತಾನೇ ತಿಂದು ನೀರಲ್ಲೆಲ್ಲ ಆಟ ಆಡಿ.
ನೀವು ಇಲ್ಲಿ ಹಟ್ಟಿಹೊಳೆ ಫಾಲ್ಸ್ ಬಂದ್ರೆ ಈ ಹೋಟ್ಲ್, ಇವ್ ಇವ್ರ ಹೋಟ್ಲಲ್ಲಿ ತಿನ್ನಿ, ಸಕ್ಕತ್ತಾಗೈತೆ ಎಗ್ ಮ್ಯಾಗಿ.
ಆಕ್ಚುಲಿ ಮಧ್ಯಾಹ್ನ ಊಟನೂ ಸಿಗುತ್ತೆ. ಬರಕ್ಕಿಂತ ಮೊದಲು ಇವರಿಗೆ ವಾಟ್ಸಪ್ ಅಲ್ಲಿ ನೀವು ರಾತ್ರಿ ಮೆನು ಹಾಕಿದ್ರೆ ಅದು ಬೆಳಿಗ್ಗೆ ಇವರು ಮಧ್ಯಾಹ್ನ ಬರುವಾಗ ನಿಮಗೆ ರೆಡಿ ಇರುತ್ತೆ ಫುಡ್.
ಹಾ ಹಾ
ಆ ಥರನೂ ಆರ್ಡರ್ ಮಾಡಿ ತಿನ್ಬೋದು. ಮಧ್ಯಾಹ್ನ ಫಿಶ್ ಬೇಕಾದ್ರೆ ಫಿಶ್ ಇರುತ್ತೆ, ಚಿಕನ್ ಬೇಕಾದ್ರೆ ಚಿಕ್ ಚಿಕನ್ ಬೇಕಾದ್ರೆ ಚಿಕನ್ ಇರುತ್ತೆ, ಆ ಥರ ಫುಡ್ ಇರುತ್ತೆ.
ನಿಮ್ಮ ಅಂಗಡಿ ಹೆಸರೇನು? ಫಿಶು ಇದೆಯಾ? ಹಾ
ಆಕ್ಚುಲಿ ನಂದು ಚಾನಲ್ ಇದೆ, ನಾನು ಒಂದಿನ ಬಂದು ಇಲ್ಲಿ ಫುಡ್ದು ರಿವ್ಯೂ ಮಾಡ್ಬೇಕಂತಿದ್ದೆ, ಬಟ್ ಟೈಮ್ ಸಿಗ್ಲಿಲ್ಲ.
ಓ ಓಕೆ, ನೈಸ್.
ಹಾಗಾಗಿ
ಇದೇ ಹಟ್ಟಿಹೊಳೆ ಫಾಲ್ಸ್ ಅಂತ.
ಹಾ.
ಇದೇ ಗೈಸ್ ಹಟ್ಟಿ ಹೊಳೆ ಫಾಲ್ಸ್.
ಮುಗಿಲ್ಪೇಟೆ ಮುಗಿಲ್ಪೇಟೆ ಅಂತಾರಲ್ಲ.
ಸೆಲ್ಫಿ. ಗೈಸ್, ಈಗ ಫಾಲ್ಸ್ ಮುಗಿಸ್ಕೊಂಡು ನಾವು ಇಲ್ಲೇ ಒಂದು ಕೋಟೆ ಬೆಟ್ಟ ಅಂತ ಇದೆ, ಹೋಗ್ತಾ ಇದೀವಿ. ನೋಡೋಣ ಯಾವ ರೀತಿ ಇದೆ ಅಂತೇಳಿ. ಸೊ ನಾವು ಕೂಡ ಫಸ್ಟ್ ಟೈಮ್, ನಮಗೂ ಗೊತ್ತಿಲ್ಲ. ನಾನು ಕೂರ್ಗಿಗೆ ಬಂದಾಗೆಲ್ಲ ಬರೀ ಅಬ್ಬಿ ಫಾಲ್ಸು, ಆಮೇಲೆ ಕಾವೇರಿ ಉಗಮ ಸ್ಥಾನ, ಮತ್ತೆ ಇನ್ನೊಂದೇನೋ ನೋಡ್ತಿದ್ವಲ್ಲ, ಹಾ ಇದು ದುಬಾರ್ ಅಲ್ಲ ಅಲ್ಲ ರಾಜಾ ಸೀಟ್, ಇಷ್ಟೇ ನಾನು ನೋಡಿದ್ದಿದ್ದು. ಸೈಟ್ ಸೀಯಿಂಗ್ ಅಂತಂತ ಬಂದರೆ ಭಾಗಮಂಡಲ ನೋಡಿದೆ ಅಷ್ಟೇ, ಇಷ್ಟೇ ನೋಡಿದ್ದಿದ್ದು ನಾನು. ಬಟ್ ಇಲ್ಲಿ ಇವಾಗ ಯಾವುದೋ ಫಾಲ್ಸ್ ನೋಡಿದ್ವಿ, ಸಖತ್ತಾಗಿತ್ತು, ತುಂಬಾ ತುಂಬ ಚೆನ್ನಾಗಿತ್ತು. ಈಗ ಅದನ್ನ ಮುಗಿಸ್ಕೊಂಡು ಆನ್ the way ಹೋಗ್ತಾ ಕೋಟೆ ಬೆಟ್ಟ ಅಂತೆ. ಸೊ ಕೋಟೆ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ನಮ್ಮ ಕಾರಲ್ಲೇ ಹೋಗ್ತಾ ಇದೀವಿ. ಏನು ಜಾಗ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಜೀಪ್ ಎಲ್ಲ ಹೋಗ್ತಿದೆ ಅಂದ್ರೆ ರೋಡ್ ಚೆನ್ನಾಗೇ ಇದೆ ಅಂತ ಅನ್ಸುತ್ತೆ. So come on, let's go guys. ಏನ್ ಗೊತ್ತಾ, ಕೋಟೆ ಬೆಟ್ಟಕ್ಕೆ ಹೋಗೋಣ ಅಂತ ಹೋದ್ವಿ, ಬಟ್ ಈ ಕಾರಲ್ಲಿ ಹೋಗೋಕ್ಕಾಗಲ್ಲ, ತುಂಬಾ ಹೈಟ್ ಇದೆ ಅಂತ ಅಂದ್ರು. ಅಂದ್ರೆ ಜೀಪ್ ಆ ಥರ ಇರಬೇಕು, ಅವಾಗ ಮಾತ್ರ ಆಗ ಹೋಗೋಕ್ಕಾಗೋದು. ಅಲ್ಲಿ ತುಂಬಾ ದೂರ ಆಗುತ್ತೆ, ಇನ್ನೂ ಫೈವ್ ಕಿಲೋಮೀಟರ್ಸ್ ಇದೆ ಅಂತಂದ್ರು. ಅಂದ್ರೆ ರೋಡ್ ಬೇರೆ ಚೆನ್ನಾಗಿಲ್ಲ, ಕಚ್ಚಾ ಕಚ್ಚಾ ರೋಡ್ ಇದೆ, ಅದಕ್ಕೆ ಬೇಡಪ್ಪ ಅಂದ್ಬಿಟ್ಟು ರಿಟರ್ನ್ ಹೋಗ್ತಾ ಇದೀವಿ. ಸೊ ಗೋಯಿಂಗ್ ಬ್ಯಾಕ್ ನಾವು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So yes, ಇವತ್ತು ನಾವಿದೀವಿ ಮಡಿಕೇರಿಲಿ. ಸೊ ಮಡಿಕೇರಿಯಲ್ಲಿರುವಂತಹ ಹೋಟೆಲ್ ಆಲ್ಟಿಟ್ಯೂಡ್ ಹತ್ರ ಇದೀವಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇದಿರೋದು ಮಡಿಕೇರಿ ಎಂಟ್ರೆನ್ಸ್ ಇದೆಯಲ್ಲ, ಸೊ ನೀವು ಎಂಟ್ರೆನ್ಸ್ ಏನಂತಾರೆ ಅದು ಆರ್ಚ್ ಇದೆಯಲ್ಲ, ಆರ್ಚಿಂದ ಒಂದು ಸ್ವಲ್ಪ ನೀವು ಮುಂದೆ ಬಂದ ತಕ್ಷಣನೇ ಒಂದು five hundred to six hundred meters ಎಲ್ಲ ನಿಮಗೆ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಒಳಗಡೆ ಹೇಗಿದೆ ಏನು ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಅಂದ್ರೆ ಆಚೆನೇ ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರ ವಿಡಿಯೋಸ್ ಎಲ್ಲ ನೋಡಿ ನಾವು ಬಂದಿದ್ದು, ತುಂಬಾ ಚೆನ್ನಾಗಿದೆ ಹೋಟೆಲ್ ಅಂತೇಳಿ. ಸೊ ನಿಮಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗುತ್ತೆ, ಹೇಗಿದೆ ಅಂತೇಳಿ. ನೀವು ಕೂಡ ಮಡಿಕೇರಿ ಸೈಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಬಂದ್ರೆ ನೀವು ಕೂಡ ಪ್ಲಾನ್ ಮಾಡ್ಕೊಂಡು ಬರ್ಬೋದು. ಬಟ್ ಸ್ಟೇ ಮಾತ್ರ ತುಂಬಾ ಚೆನ್ನಾಗಿದೆ. ಅಂಡ್ ವ್ಯೂನು ಅಷ್ಟೇ, ನಾವು ಆಚೆಯಿಂದ ಇಲ್ಲಿ ಇವಾಗ ತಾನೇ ಬಂದು ನೋಡಿದ್ವಲ್ಲ, ಫುಲ್ಲು ಮಂಜು ತುಂಬ್ಕೊಂಡಿತ್ತು. ಈಗ ಮಳೆ ಹನಿತಿರೋದ್ರಿಂದ ಮಂಜೆಲ್ಲ ಸ್ವಲ್ಪ ಸೈಡ್ಗೆ ಹೋಗ್ಬಿಡ್ತವೆ. ಸೊ ಅಷ್ಟೇ ಗೈಸ್, ಒಳಗಡೆ ಹೋದ್ಮೇಲೆ ತೋರಿಸ್ತೀನಿ ಹೇಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಆಚೆ ನಿಂತ್ಕೊಂಡು ಹೋಮ್ ಟೂರ್ ಮಾಡ್ತಾ ಇದ್ದೀನಿ ಅಂತ, I mean home tour ಅಲ್ಲ, ರೂಮ್ ಟೂರ್ ಮಾಡ್ತಾ ಇದ್ದೀನಿ. ಸೊ ಎಸ್, ನಾವಿವತ್ತು ಬಂದಿದ್ದೀವಿ ಮಡಿಕೇರಿಯಲ್ಲಿರೋ ಹೋಟೆಲ್ ಆಲ್ಟಿಟ್ಯೂಡ್ಗೆ. ಆಲ್ಟಿಟ್ಯೂಡ್ ಅಂದ್ರೆ ಏನ್ ಹೇಳಿ, ಹೈಟ್ ಅಂತೇಳಿ. ಸೊ ಹೋಟೆಲ್ ನೀವು ಎಲ್ಲಿಗಂದ್ರೆ ಮಡಿಕೇರಿ ನಿಮ್ಮ ಇದು ಬರುತ್ತಲ್ಲ, ಆರ್ಚ್ ಬರುತ್ತಲ್ಲ, ಆರ್ಚಿಂದ ಎಂಟ್ರಿ ಆಗಿ ಒಂದು ಸ್ವಲ್ಪ ಮುಂದೆ ಅಷ್ಟೇ, ಒಂದು four hundred to five hundred meters ಅಷ್ಟೇ ಅಲ್ಲೇ ಇರೋದು ಹೋಟೆಲು.
ಆರ್ಚ್.
ಹೋಟೆಲ್ ಮಾತ್ರ ಸಖತ್ ಅಲ್ಟಿಯಾಗಿದೆ. ನಾವು ಫುಡ್ಡು ಗಿಡ್ಡು ಎಲ್ಲ ಟೇಸ್ಟ್ ಮಾಡಿ ಎಲ್ಲ ಹೇಳ್ತೀವಿ ನಿಮಗೂ ಕೂಡ. ಸೊ ನೀವೇನಾದರೂ ಮಡಿಕೇರಿ ಸೈಡು ಫ್ಯಾಮಿಲಿ ಜೊತೆ ಆಚೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, family or friends whatever, so ಆಚೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ನೀವು ಇಲ್ಲಿಗೆ ಬರಲೇಬೇಕು. Because ತುಂಬ ಕ್ಲೀನ್ ಆ್ಯಂಡ್ ಹೈಜೀನ್ ಆಗಿ ಇಟ್ಕೊಂಡಿದ್ದಾರೆ. ಹೋಟೆಲ್ ರೂಮ್ಸ್ ಇರ್ಬೋದು ಆ್ಯಂಡ್ ಸ್ಟಾಫ್ ಕೂಡ ತುಂಬ ಫ್ರೆಂಡ್ಲಿ ಇದ್ದಾರೆ. ಚೆನ್ನಾಗಿ ಮಾತಾಡ್ಸ್ಕೊ ಬಂದರು ನಮ್ಮನ್ನ. ಎಲ್ಲಿಂದ ಬಂದಿರೋದು ಏನು, ಹಂಗೆ ಹಿಂಗೆ ಚಳಿ ಆಗ್ತಿದೆಯಾ ನಿಮಗೆ ಅಂತಂದ್ರು. ನನಗೆ ನಮ್ಗೆ ಅಲ್ಲಿ ಅಷ್ಟು ಚಳಿ ಅನಿಸ್ಲಿಲ್ಲ ನಿನ್ನೆ, ಬಟ್ ಇವತ್ತು ಸಖತ್ ಚಳಿ ಆಗ್ತಾಯಿದೆ. ಆ್ಯಂಡ್ ಇಲ್ಲಿ ಬಂದರೆ ಇದೆಲ್ಲ ಒಂದು ಸಣ್ಣದಾಗಿ ಒಂದು ಓವನ್ ಇಟ್ಟವ್ರೆ, ಒಂದು ಕಾಫಿ ಇದು ಮಗ್ಗಿಟ್ಟಿದ್ದಾರೆ, ಆಮೇಲೆ ಬಿಸಿ ಮಾಡ್ಕೊಳಕ್ಕೆ ಇಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಇಟ್ಟಿದ್ದು ತುಂಬ ಖುಷಿ ಆಯಿತು ನನಗೆ, because ನನಗೆ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಬೆಳಗ್ಗೆ ಆ್ಯಕ್ಚುಲಿ ಕುಡ್ದೆ ಇವತ್ತಿಲ್ಲ ನಾನು. ಆ್ಯಂಡ್ ಇದು ಏನು ಗೈಸ್, ಇದು ಟಾಯ್ಲೆಟ್ ಅಷ್ಟೇ. ಅಲ್ಲಿ ಎಷ್ಟು ಚೆನ್ನಾಗಿ ಬಾತ್ ಟಬ್ ಇತ್ತು, ಇಲ್ಲಿ ಬಾತ್ ಟಬ್ ಇಲ್ಲ, ಬಟ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲೊಂದು ಏರ್ ಡ್ರೈಯರ್ ಇಟ್ಟಿದ್ದಾರೆ. ಆಯಿತಾ, ನಾನೇನು ಸ್ಪೆಕ್ಸ್ ಹಾಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ, ಗಾಗಲ್ಸ್ ಹಾಕೊಂಡಿದ್ದೀನಿ, ಸುಮ್ಮನೆ ಸ್ಟೈಲಾಗಿ ಸ್ಟೈಲಾಗಿ ಹಾಕೊಂಡಿದ್ದೀನಿ ಅಷ್ಟೇ.
ಎಂತ ಬಿಸಿಲು ಮಾರ್ರೆ.
ಎಂಥ ಬಿಸಿಲು ಅಂತ ನನಗೆ ಬಿಸಿಲಲ್ಲ, ಚಳಿ ಆಗ್ತಿರೋದ್ರಿಂದ ಹಾಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬಂದರೆ ಒಂದು ಟಿ ವಿ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಾರ್ಮಲ್ ಆಗಿ ಒಂದು ಟೇಬಲ್ ಇಟ್ಟಿದ್ದಾರೆ ಅಷ್ಟೇ ಗೈಸ್. ಹಾಗಾಗಿ ಬೆಡ್ ಅಂತೂ ಸಖತ್ತು ಬೆಚ್ಚಗಿದೆ. ಅಷ್ಟು ಚಳಿ ಇದ್ರೂ ಬೆಡ್ ಮಾತ್ರ ಸಖತ್ ಬೆಚ್ಚಗಿದೆ. ನಾವಂತೂ ಆ್ಯಕ್ಚುಲಿ ಒಂದು ರೌಂಡ್ ನಿದ್ದೆ ಮಾಡಿ ಎದ್ದೇಳ್ಬೇಕು ಇವಾಗ, because ಅಲ್ಲಿ ನೀರಲ್ಲಿ ಆಡಿದ್ವಲ್ಲ, ನೀರಲ್ಲಿ ಮಳೇಲಿ ಬೇರೆ ನೆಂದು ಬಿಟ್ವಿ. ಎಷ್ಟೊಂದು ದಿನ ಆಗಿತ್ತು ಮಳೇಲಿ ನೆಂದು, ಫುಲ್ಲು ಸುಸ್ತಾಗ್ಬಿಟ್ಟಿದೆ. ಆ್ಯಂಡ್ ಅಷ್ಟೇ, ಇಲ್ಲಿ ಒಂದು ವಾರ್ಡ್ರೂಬ್ ಇದೆ. ವಾರ್ಡ್ರೂಬಲ್ಲಿ ಆಲ್ರೆಡಿ ನಮ್ಮ ಬಟ್ಟೆಗಳು ನೇತಾಡ್ತಾ ಇದ್ದಾವೆ. ಒಂದು ಲಾಕರ್ ಇದೆ ಗೈಸ್, ನಿಮ್ಮ ದುಡ್ಡು ಇಟ್ಕೊಳ್ಳೋಕೆ ಲಾಕರ್ ಇಟ್ಟಿದ್ದಾರೆ. ಮೇ ಬಿ ಐರನ್ ಬಾಕ್ಸ್ ಇಟ್ಟಿರ್ಬೋದು, ಬಟ್ ಕಾಣಿಸ್ತಾ ಇಲ್ಲ. ಮೇನ್ ಪಾರ್ಟಿಗೆ ಬರೋಣ ಇವಾಗ. ಮೇನ್ ಪಾರ್ಟ್ ರೆಡಿ ನಾನು ನೋಡೋದಕ್ಕೆ. ಎಸ್, ಹಿಂಗೆ ಓಪನ್ ಮಾಡಿದ್ರೆ ನೋಡಿ ಗೈಸ್, ನಮ್ಮ ಬಾಲ್ಕನಿ ವ್ಯೂ ತೋರಿಸ್ತೀನಿ ಬನ್ನಿ. ಸಖತ್ತಾಗಿದೆ ಬಾಲ್ಕನಿ ವ್ಯೂ. ಓ, ಬಟ್ ಚಳಿ ಅಂತೂ ನನಗೆ ಮೊದಲೇ ಚಳಿ ಅಂದ್ರೆ ಆಗಲ್ಲ, ಮಳೆ ಅಂದ್ರೆ ಆಗಲ್ಲ. ಆಗಲ್ಲ ಅಂದ್ರೆ ಇಷ್ಟನೇ, ಬಟ್ ನಾನು ತಡ್ಕೊಳಲ್ಲ, ಸ್ವಲ್ಪ ಸುಸ್ತಾಗ್ಬಿಡ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್. ಸೊ ಅಲ್ಲಿಂದ ಯಾರ್ಯಾರು ಬೆಂಗಳೂರಿಂದ ಬರ್ತಾರೋ ಅವರೆಲ್ಲರನ್ನೂ ನಾವು ಇಲ್ಲಿ ನಿಂತ್ಕೊಂಡು ನೋಡ್ಕೋಬೋದು. ಓ, ಬೆಂಗಳೂರು ನಮ್ಮವ್ರು ನಮ್ಮವ್ರು ಬರ್ತಾವ್ರೆ, ನಮ್ಮವ್ರು ಬರ್ತಾವ್ರೆ. K A zero three, K A ಅವರೆಲ್ಲ ಬಂದರೆ, K A zero four sorry K A zero four, K A eleven ಎಲ್ಲ ಬಂದರೆ ನಮ್ಮ ಬೆಂಗಳೂರವರೇ ಅಲ್ವಾ. ಸೊ ಅವ್ರು ಬರ್ತಾ ಇದ್ರೆ ನಾವು ನೋಡ್ತಾ ಇರ್ಬೋದು ಇಲ್ಲಿ ನಿಂತ್ಕೊಂಡು. ಏನು ನಾವೇನು ದಿನ ಇರ್ತೀವ ಹೇಳಿ, ಒಂದಿನ ಅಷ್ಟೇ. ಸೊ ಅಷ್ಟೇ ನಮ್ಮ ಒಂದು ಚಿಕ್ಕ ರೂಮ್ ಟೂರ್. ಇಷ್ಟ ಆಯ್ತಾ? ಚೆನ್ನಾಗಿದ್ಯಾ? ನಿಮ್ಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ಸೊ ಅಷ್ಟೇ ಗೈಸ್. ಇವತ್ತಿನ ಮೆನ್ಯೂ ಬಂದು ದೋಸೆ, ಸಾಂಬಾರ್, ಚಟ್ನಿ, ಪಲಾವ್, ಲಾಸ್ಟಲ್ಲಿ ಮೊಸರ, ರೈತ,
ದೋಸೆ, ರೈತ ಅಲ್ಲ ಮೊಸರು.
ಅದೇ ಹಿಂದಿಲಿ ರೈತ ಅಂತಾರೆ. ಓ, ಬಾಯ್ಲ್ಡ್ ಎಗ್ ಇದೆ ಗೈಸ್, ಪರೋಟ, ಆಮೇಲೆ ಬಿಸಿಬೇಳೆ, watermelon bread.
ವಾತಾವರಣ
Guys guys just look ಅಂತ ಅನ್ಕೊಂಡಿದ್ದೀರಾ ಅಂತ ಅನ್ಕೊಂತೀನಿ.
Black ಮಾಡ್ತೀನಿ.
ನಿಜವಾಗ್ಲೂ ಬೆಳಗ್ಗೆ ಮೂರು ಗಂಟೆ ಅಲ್ಲ. ಹೆಂಗಿದೆ ನೋಡಿ ಮಂಜು, ಪೂರ್ತಿ ಮಂಜು.
ಮಡಿಕೇರಿಲಿ ಮಂಜು ಅಂತ ಒಂದು ಸಾಂಗ್ ಐತೆ ಗೊತ್ತಾ? ಅದೇ ಸಾಂಗ್ ಅದಲ್ಲ, ನೋಡಿ, ಅದೆಲ್ಲ ಒಂದು ಸಾಂಗ್ ಐತೆ, ನನ್ನ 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 ರೋಡ್ ಇದ್ದಂಗೆ ಮಡಿಕೇರಿಲಿ ಮಂಜು ಅಂತ ಒಂದು ಸಾಂಗ್ ಐತೆ.
ಮಡಿಕೇರಿ ಸಿಪಾಯಿ ಮುದುಕಾತ ಮಳೆ ಗೊತ್ತು ನಾನು. ಟೈಮ್ ಇನ್ನು ಸೆವೆನ್ ಓ ಕ್ಲಾಕು ಆಗಿಲ್ಲ.
ಮಳೆ ಇಲ್ಲ, ಮಂಜು.
Hello, last wish happy birthday. Allu.
ಹನ್ನೆರಡು ಒಂದಾಯ್ತು ಅವಾಗಲೇ.
ಅದೇ ನಾನು ಬಾತ್ರೂಮಲ್ಲಿದ್ದೆ, ಅಲ್ಲಿಂದ ಕೂಗಿದ್ನಲ್ಲ, ಕೇಳಿಸ್ಲಿಲ್ವಾ? Happy birthday allu Raghu, love you love you love you love you love you.
Thank you thank you thank you.
Okay, good night.
ನಾನು ಫೋನ್ ನೋಡ್ಬೇಕಂತ ಕಾಯ್ತಾ ಇದ್ದೀನಿ.
ಯಾಕೆ?
ಐಫೋನ್ ಸಿಕ್ಕಿ ಕೊಡ್ಸಿ ಅಲ್ಲ.
ಏ ಏ ಏ ಏ ಫೈನಲಿ ಖುಷಿ ಆಯ್ತಲ್ಲ ನಿಂಗೆ, ಅಷ್ಟೇ ಸಾಕು.
ಹಾಂ.